ನಾನು ಯೋಗೇಶ್, ಜಂಟಿ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ, ಹಾಸನ. ನನ್ನ ಜೊತೆಗೆ ನಮ್ಮ ಕೃಷಿ ಇಲಾಖೆಯ ಸಕಲೇಶಪುರ ತಾಲೂಕಿನ ಸಹಾಯಕ ನಿರ್ದೇಶಕರಾದ ಶ್ರೀ ಪ್ರಕಾಶ್ರವರು ಮತ್ತು ಕೃಷಿ ಜಂಟಿ ನಿರ್ದೇಶಕ ಕಚೇರಿಯ ಸಹಾಯಕ ನಿರ್ದೇಶಕರಾದ ಶ್ರೀ ಸುಧಾಕರ್ ರವರು, ನಮ್ಮ ಸೋಮನಹಳ್ಳಿ ಕಾವಲ್ ಆಲೂಗೆಡ್ಡೆ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದಂಥ ಡಾಕ್ಟರ್ ನಟರಾಜ್ ಅವರು ಮತ್ತು ನಮ್ಮ ಹಾಸನ ತಾಲೂಕಿನ ಹಿರಿಯ ಸಹಾಯಕ ನಿರ್ದೇಶಕರಾದ ತೋಟಗಾರಿಕೆ ಇಲಾಖೆ ನಿರ್ದೇಶಕರಾದ ಶ್ರೀ ಮಂ ಡಾಕ್ಟರ್ ಮಂಜುನಾಥ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಈಗಾಗಲೇ ಕಳೆದ ತಮಗೆಲ್ಲ ಮಾಹಿತಿ ಇದೆ, ಈಗಾಗಲೇ ಕಳೆದ ನಾವು ಆಲೂಗೆಡ್ಡೆ ಮೇಳವನ್ನು ನಮ್ಮ ಜಿಲ್ಲೆಯಲ್ಲಿ ಮತ್ತು ಪಕ್ಕದ ಜಿಲ್ಲೆ ರೈತರಿಗೂ ಸಹ ಅನುಕೂಲ ಆಗುವ ಹಾಗೆ ಒಟ್ಟು ರಾಜ್ಯ ಮಟ್ಟದ ಆಲೂಗೆಡ್ಡೆ ಮೇಳ ಅಂತ ನಾವು ಪ್ರಾರಂಭ ಮಾಡಿ ಪ್ರಚಾರ ಶುರು ಮಾಡಿ, ಮೊದಲಿಗೆ ನಮ್ಮ ಮಾನ್ಯ ಸಂಸದರಿಂದ ನಾವು ಪೋಸ್ಟರ್ ಬಿಡುಗಡೆ ಮಾಡಿಸ್ತು. ನಂತರ ಎಲ್ಲ ತಾಲೂಕಿನ ಜನ ಮಾನ್ಯ ಶಾಸಕರುಗಳಿಂದ ಮತ್ತು ನಮ್ಮ ಉತ್ತಮ ಬೆಳೆಗಾರರಿಂದ ಮತ್ತು ರೈತ ಸಂಘಟನೆ ಮುಖ್ಯಸ್ಥರಿಂದ ಎಲ್ಲ ಪೋಸ್ಟರ್ ಬಿಡುಗಡೆಗೆ ಪ್ರಚಾರ ಆಗ್ತಾ ಇತ್ತು. ಅದಾದ ನಂತರ ನಮ್ಮ ಕೃಷಿ ಇಲಾಖೆಯಿಂದನೂ ಸಹ ಸಿರಿಧಾನ್ಯ ಮೇಳ ಇದೆ. ನಾವು ಆಲೂಗೆಡ್ಡೆ ಮೇಳದ ಜೊತೆಗೆ ಕೃಷಿ ಸಿರಿಧಾನ್ಯ ಮೇಳವನ್ನು ಸಹ ಆಯೋಜನೆ ಮಾಡೋಣ ಅಂತ ತೀರ್ಮಾನ ಮಾಡಿ, ಸೊ ಈಗ ಒಟ್ಟು ಎರಡು ಮೇಳಗಳು, ಒಂದು ಆಲೂಗೆಡ್ಡೆ ಮೇಳ, ರಾಜ್ಯ ಮಟ್ಟದ ಆಲೂಗೆಡ್ಡೆ ಮೇಳ ಎರಡು ಸಾವಿರದ ಇಪ್ಪತ್ತಾರು, ಜೊತೆಗೆ ಸಿರಿಧಾನ್ಯ ಮತ್ತು ವಾಣಿಜ್ಯ ಮೇಳ ಕೃಷಿ ಇಲಾಖೆಯಿಂದ. ಸೊ ಎರಡೂ ಮೇಳಗಳನ್ನ ಜೊತೆಗೆ ಸೇರಿಸಿ ನಾವು ಈ ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ತಮಗೆ ಗೊತ್ತಿರೋ ಹಾಗೆ ಹಾಸನದಲ್ಲಿ ಆಲೂಗೆಡ್ಡೆ ಸುಮಾರು ಹದಿನೈದು ಹತ್ತು ಹದಿನೈದು ವರ್ಷದ ಹಿಂದೆ ನಲವತ್ತು ನಲವತ್ತೈದು ಸಾವಿರ ಹೆಕ್ಟೇರಿಂದ ಐವತ್ತು ಸಾವಿರ ಹೆಕ್ಟೇರ್ ತನಕ ಇತ್ತು. ಆದರೆ ಕಳೆದ ಒಂದು ಹತ್ತು ವರ್ಷದಿಂದ ಪ್ರಾರಂಭ ಆಗಿ ವರ್ಷ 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 ಬೇರೆ ಬೇರೆ ಕಾರಣಗಳಿಂದ ಆಲೂಗೆಡ್ಡೆಗೆ ಸಮಸ್ಯೆ ಜಾಸ್ತಿಯಾಗಿ ರೈತರಲ್ಲಿ ಆಸಕ್ತಿ ಕಡಿಮೆಯಾಗಿ ಪ್ರದೇಶ ತುಂಬ ಕಡಿಮೆ ಆಯಿತಾ. ಈಗ ಪ್ರಸ್ತುತ ಒಂದು ಪ್ರತಿ ವರ್ಷ ಅವರೇಜ್ ಒಂದು ಐದರಿಂದ ಎಂಟು ಸಾವಿರ ಹೆಕ್ಟೇರ್ ಅವರೇಜ್ ಅಷ್ಟು ಬರ್ತಾ ಇದೆ ಈಗ ಒಂದು ಕಳೆದ ನಾಲ್ಕೈದು ವರ್ಷದಿಂದ. ಸೊ ಈ ಆಲೂಗೆಡ್ಡೆ ಅಂದರೆ ಮುಂಗಾರಿನಲ್ಲಿ ದೇಶದಲ್ಲಿ ಆಲೂಗೆಡ್ಡೆ ಬೆಳೆಯುವಂಥದ್ದು ನಮ್ಮ ರಾಜ್ಯದಲ್ಲೇ, ಅದರಲ್ಲೂ ಒಂದು ನಾಲ್ಕೈದು ಜಿಲ್ಲೆಯಲ್ಲಿ ಬೆಳಿತೀವಿ. ಅದರಲ್ಲಿ ನಮ್ಮ ಹಾಸನ ಜಿಲ್ಲೆ ಪ್ರಮುಖ ಆಲೂಗೆಡ್ಡೆ ಮುಂಗಾರು ಸೀಸನ್ನಲ್ಲಿ ಬೆಳೆಯುವಂಥದ್ದು, ವಾಣಿಜ್ಯವಾಗಿ ಬೆಳೆಯುವಂಥದ್ದು. ಉಳಿದಿದ್ದೆಲ್ಲ ದೇಶದ ಎಲ್ಲ ಭಾಗಗಳಲ್ಲೂ ಬೇಸಿಗೆ ಬೆಳೆಯಾಗಿ ಬೆಳೀತಾರೆ, ಅಂದರೆ ಈ ಕಾಲದಲ್ಲಿ ಬೆಳೀತಾರೆ. ನಮ್ಮ ಹಾಸನದಲ್ಲಿ ಮುಂಗಾರು ಬೆಳೆಯಾಗಿ ಬೆಳೀತಾರೆ, ಅದಕ್ಕೆ ವಿಶೇಷ ಅಂತ ಕರಿತಿದ್ದ ಹಿಂದೆ ಎಲ್ಲ. ಅಲ್ಲಿ ಬೇಸಿಗೆಯಲ್ಲಿ ಬೆಳೆದಂಥ ಬೆಳೆಯನ್ನು ಸ್ಟೋರ್ ಮಾಡಿ ವರ್ಷ ಪೂರ್ತಿ ಉಪಯೋಗ ಮಾಡ್ತೀವಿ ನಾವು. ಬಟ್ ಮುಂಗಾರಿನಲ್ಲಿ ಇದು ಅಕ್ಟೋಬರ್ ಆಗಸ್ಟಿಂದ ಅಕ್ಟೋಬರ್ ತನಕ ಹೊಸ ಆಲೂಗೆಡ್ಡೆ ಬರೋದ್ರಿಂದ ಇಲ್ಲಿಗೆ ವಿಶೇಷವಾಗಿ ಬೆಲೆ ಮತ್ತು ಮಹತ್ವ ಇತ್ತು. ಸೊ ಅದು ಏರಿಯಾ ಕಡಿಮೆ ಆದಮೇಲೆ ಆ ಮಹತ್ವ ಕಡಿಮೆ ಆಗಿದೆ ಮತ್ತು ಸಿಗ್ತಾ ಇಲ್ಲ. ಸೊ ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದರೆ ನಮ್ಮದು ಈ ಮಳೆಗಾಲ ಪ್ಲಸ್ ರೋಗ, ಇವೆರಡರಿಂದ ಮುಕ್ತಿ ಪಡಿಬೇಕು ಅಂತ ಅವರು ಮಳೆಯಿಂದ ಮುಕ್ತಿ ಪಡಲಿಕ್ಕೆ ಆಗೋದಿಲ್ಲ, ರೋಗದಿಂದ ಮುಕ್ತಿ ಪಡಿಬೇಕಾಗ್ತದೆ. ನಾವು ರೋಗದಿಂದ ಮುಕ್ತಿ ಪಡಿಬೇಕು ಅಂತ ಹೇಳಿದರೆ ವಿವಿಧ ತಳಿಗಳನ್ನ ಪರಿಚಯ ಮಾಡುವಂಥದ್ದು, ಜೊತೆಗೆ ಆಲೂಗೆಡ್ಡೆಯಲ್ಲಿ ವಿನೂತನ ತಂತ್ರಜ್ಞಾನಗಳನ್ನ ನಮ್ಮ ರೈತರಿಗೆ ಪರಿಚಯ ಮಾಡಿಕೊಡುವಂಥದ್ದು, ಯಂತ್ರಗಳನ್ನ ಪರಿಚಯ ಮಾಡಿಕೊಡುವಂಥದ್ದು, ವಿಶೇಷವಾಗಿ ಹೊಸ ಹೊಸ ಔಷಧಿಗಳನ್ನ ಪರಿಚಯ ಮಾಡಿಕೊಡುವಂಥದ್ದು, ಒಟ್ಟಾರೆ ಈ ರೀತಿಯಾಗಿ ಆಲೂಗೆಡ್ಡೆಗೆ ಸಮಗ್ರ ಮಾಹಿತಿಯನ್ನು ನೀಡಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಆಲೂಗೆಡ್ಡೆ ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಮ್ಮ ಸಿರಿಧಾನ್ಯ ಮೇಳನು ಈಗ ಜೊತೆಗೂಡೋದ್ರಿಂದ ಒಟ್ಟಿಗೆ ಎರಡು ಇಲಾಖೆಯೂ ಸೇರಿ ನಾವು ಮೇಳವನ್ನು ಮಾಡ್ತಾ ಇರೋದ್ರಿಂದ ಸಾಕಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇದೆ. ಈ ಮೇಳವನ್ನು ಇಪ್ಪತ್ತಾರನೇ ತಾರೀಕು ಹನ್ನೊಂದು ಗಂಟೆಗೆ, ಹನ್ನೊಂದರಿಂದ ಹನ್ನೊಂದುವರೆ ಗಂಟೆಗೆ ನಮ್ಮ ಜಿಲ್ಲೆಯ ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಕಂದಾಯ ಸಚಿವರು ಉದ್ಘಾಟನೆ ಮಾಡ್ತಾರೆ. ಜೊತೆಗೆ ನಮ್ಮ ಅರಸೀಕೆರೆ ತಾಲೂಕಿನ ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರು, ಜೊತೆಗೆ ನಮ್ಮ ಮಾನ್ಯ ಸಂಸದರು, ನಮ್ಮ ಹಾಸನ ತಾಲೂಕಿನ ಮಾನ್ಯ ಶಾಸಕರು ಅಧ್ಯಕ್ಷತೆ ವಹಿಸ್ತಾರೆ. ಮತ್ತು ನಮ್ಮ ಜಿಲ್ಲೆಯ ಹಿರಿಯ ಅಧಿಕಾರಿಗಳು, ಜೊತೆಗೆ ನಮ್ಮ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಈ ಮೇಳದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಎರಡೂ ದಿನವೂ ಬೆಳಿಗ್ಗೆ ಮೊದಲನೇ ದಿನ ಹತ್ತತ್ತುವರೆಗೆ ಪ್ರಾರಂಭ ಆದರೆ ರಾತ್ರಿ ಎಂಟರಿಂದ ಎಂಟೂವರೆ ತನಕ ಮೇಳ. ಎರಡನೇ ದಿನ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭ ಆದರೆ ರಾತ್ರಿ ಎಂಟೆಂಟುವರೆ ತನಕ ಮೇಳ ಇರ್ತದೆ. ಸ್ವಲ್ಪ ಸಾಯಂಕಾಲ ಟೈಮ್ ಕಲ್ಚರಲ್ ಪ್ರೋಗ್ರಾಮು ಮಾಡಬೇಕಂತ ಇದ್ದೀವಿ. ಒಟ್ಟಾರೆ ರೈತರಿಗೆ ಆಲೂಗೆಡ್ಡೆ ಬೆಳೆಯ ಬಗ್ಗೆ, ಜೊತೆಗೆ ಆಲೂಗೆಡ್ಡೆ ಒಂದೇ ಅಲ್ಲದಲ್ಲೇ ನಮ್ಮಲ್ಲಿ ತುಂಬ ತೋಟಗಾರಿಕೆ ಬೆಳೆಗಳು, ಕೃಷಿ ಬೆಳೆಗಳಿರೋದ್ರಿಂದ ಇನ್
ಮಾನ್ಯ ಕೃಷಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿಯವರ ಗೌರವ ಉಪಸ್ಥಿತಿಯಲ್ಲಿ ಮತ್ತು ಕೃಷಿ ಯಂತ್ರೋಪಕರಣಗಳ ಉದ್ಘಾಟನೆಯನ್ನು ನಮ್ಮ ಮಾನ್ಯ ಶಾಸಕರು, ಅರಸೀಕೆರೆ ವಿಧಾನಸಭಾ ಕ್ಷೇತ್ರ ಹಾಗೂ ಅಧ್ಯಕ್ಷರು ಕರ್ನಾಟಕ ಗೃಹ ಮಂಡಳಿ ಆದಂಥ ಸನ್ಮಾನ್ಯ ಶ್ರೀ ಕೆ ಎಂ ಶಿವಲಿಂಗೇಗೌಡರ ನೇತೃತ್ವದಲ್ಲಿ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರು ಸನ್ಮಾನ್ಯ ಶ್ರೀ ಸ್ವರೂಪ್ ಪ್ರಕಾಶ್ ರವರು ಹಾಸನ ಇವರು ವಹಿಸಲಿದ್ದಾರೆ. ಹಾಗೆ ವಸ್ತು ಪ್ರದರ್ಶನ ಮಳಿಗೆ ಉದ್ಘಾಟನೆಯನ್ನು ಮಾನ್ಯ ಸಂಸದರಾದಂಥ ಮಾನ್ಯ ಶ್ರೀ ಶ್ರೇಯಸ್ ಎಂ ಪಟೇಲ್ರವರು ಉದ್ಘಾಟನೆ ಮಾಡಲಿದ್ದಾರೆ. ಇದರೊಂದಿಗೆ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಎಲ್ಲ ಶಾಸಕರು, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಸಕರು, ಗಣ್ಯರು ಭಾಗವಹಿಸ್ತಾ ಇದ್ದಾರೆ ಮತ್ತು ವಿಶೇಷ ಆಹ್ವಾನಿತರಾಗಿಯೂ ಕೂಡ ಎಲ್ಲ ಪ್ರಮುಖ ಅಧಿಕಾರಿಗಳು ಇದು ನೆರವೇರಿಸಲಿದ್ದಾರೆ. ಇದಕ್ಕೆ ಹೆಚ್ಚಿನದಾಗಿ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಈ ಮೇಳವನ್ನು, ಏನು ಸಿರಿಧಾನ್ಯ ಮೇಳ ಮತ್ತು ಸಿರಿಧಾನ್ಯ ಹಬ್ಬವನ್ನು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಏನು ನಾವು ನೆರವೇರಿಸ್ತಾ ಇದ್ದೀವಿ, ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಕೃಷಿ ಕೃಷಿ ಸಂಬಂಧಿತ ಎಲ್ಲ ಇಲಾಖೆಗಳ ಪರವಾಗಿ, ಕೃಷಿ ಇಲಾಖೆ ಪರವಾಗಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಪರವಾಗಿ ಕೋರ್ಕೊಳ್ತೇವೆ. ಎಂಟು ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಎರಡು ಸಾವಿರದ ಹದಿನಾರನೇ ಸಾಲಿನಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮತ್ತು ಸಾವಯವ ಮೇಳೆಯನ್ನು ಎರಡು ಸಾವಿರದ ಇಪ್ಪತ್ತಾರು ಇದನ್ನು ಆಯೋಜಿಸಲಾಗ್ತದೆ ಅರಮನೆ ಮೈದಾನ ಬೆಂಗಳೂರಿನಲ್ಲಿ. ಇದರ ಪೂರ್ವಭಾವಿಯಾಗಿ ಇವತ್ತು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಹಾಸನ ಜಿಲ್ಲಾ ಕ್ರೀಡಾಂಗಣದಿಂದ ಮಹಾರಾಜ ಪಾರ್ಕ್ವರೆಗೆ ಸಿರಿಧಾನ್ಯ ನಡಿಗೆ ಅಂತ ಹೇಳಿ ಮಿಲೆಟ್ಸ್ ವಾಕಥಾನ್ ಅಂತಕ್ಕಂಥ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ, ಕೃಷಿ ಸಂಬಂಧಿತ ಇಲಾಖೆ ಮತ್ತೆಲ್ಲ ಕೃಷಿ ಸಂಬಂಧಿತ ಕಾಲೇಜುಗಳು ಮತ್ತು ಇತರೆ ಸಾರ್ವಜನಿಕರು, ವಿದ್ಯಾರ್ಥಿಗಳು, ರೈತ ಸಂಘ ಇವರೆಲ್ಲ ಒಂದು ಒಮ್ಮತದಲ್ಲಿ ಇವತ್ತು ಸಿರಿಧಾನ್ಯ ನಡಿಗೆಯನ್ನು, ಈ ಸಿರಿಧಾನ್ಯಗಳ ಮಹತ್ವವನ್ನು ಸಾರೋದಕ್ಕೆ ಇವತ್ತು ನೆರವೇರಿಸ್ಕೊಂಡ್ವಿ. ಇದರ ಒಂದು ಮಹತ್ವವಾಗಿ ಇವತ್ತು ಸಿರಿಧಾನ್ಯಗಳ ಮಹತ್ವ ಮತ್ತು ಅದರ ತಯಾರಿ, ಬಳಕೆ, ಆರೋಗ್ಯ ಈ ದೃಷ್ಟಿಲಿ ಇನ್ನೂ ಹೆಚ್ಚು ವಿದ್ಯಮಾನಗಳನ್ನು ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥದ್ದು ಎಲ್ಲ ಕರ್ತವ್ಯ. ಕೃಷಿ ಇಲಾಖೆ ಕೇವಲ ಆಹಾರ ಉತ್ಪಾದನೆ ಅಷ್ಟೇ ಅಲ್ಲ, ಮನುಷ್ಯನ ಆರೋಗ್ಯನೂ ಕೂಡ ನಾವು ಕಾಪಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸಿರಿಧಾನ್ಯಗಳ ಮಹತ್ವ ಇವತ್ತಿನ ಜನರೇಷನ್ನ ಆಹಾರ ಪದ್ಧತಿಗೆ ಬಹಳ ಅವಶ್ಯಕವಾಗಿದೆ. ಸರಿಸುಮಾರು ಸಾಮಾನ್ಯ ಜನತೆಯಲ್ಲಿ ಹತ್ತು ಪರ್ಸೆಂಟು ಒಟ್ಟಾರೆ ನಮ್ಮ ಇಂಡಿಯಾ ಪಾಪ್ಯುಲೇಷನ್ಗೆ ಹೋಲಿಸಿದರೆ ಡಯಾಬಿಟಿಕ್ ಪೇಷಂಟ್ಸ್ ಇವತ್ತಿರ್ತಕ್ಕಂಥದ್ದು ಕಂಡುಬಂದಿದೆ. ಅದರಲ್ಲೂ ಹತ್ತೊಂಬತ್ತು ಪರ್ಸೆಂಟ್ ಶೇಕಡವಾರು ಜನತೆಯಲ್ಲಿ ಇಂಡಿಯಾ ವೈಡ್ ಅರ್ಬನ್ನಿರ್ತಕ್ಕಂಥ ಜನಸಂಖ್ಯೆಗೆ ಈ ಡಯಾಬಿಟಿಕ್ ಅಂತಕ್ಕಂಥ ಒಂದು ಮಾರಿ ಆವರಿಸ್ಕೊಂಡಿದೆ. ಹಾಗಾಗಿ ನಮ್ಮ ಆಹಾರ ಪದ್ಧತಿಗೆ ಪ್ರಾಮುಖ್ಯತೆಯನ್ನು ನೀಡಬೇಕು ಅಂತ ಹೇಳಿ ಮೂಳೆ ನೋವು ಇರ್ಬೋದು, ಮಂಡಿ ನೋವು, ಚಿಕ್ಕ ವಯಸ್ಸಲ್ಲೇ ಈ ರೀತಿ ನಾನಾ ರೀತಿ ಇವತ್ತಿನ ಆಹಾರ ಪದ್ಧತಿ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ದೃಷ್ಟಿನಲ್ಲಿ ಸಿರಿಧಾನ್ಯ ತನ್ನದೇ ಆದಂಥ ವೈಶಿಷ್ಟ್ಯವನ್ನು ಹೊಂದಿದೆ. ಹಾಗಾಗಿ ಇವಕ್ಕೆ ಸಿರಿ ಅಂತಂದರೆ ಆರೋಗ್ಯದಲ್ಲಿ ಸಿರಿವಂತ ಧಾನ್ಯಗಳಾಗಿ ಇವತ್ತು ಮೂಡಿಬಂದಿವೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿಯಲ್ಲಿ ನಮ್ಮ ಆಹಾರ ಪದ್ಧತಿಯಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಇದರ ಪ್ರಮಾಣ ಬಹುತೇಕ ರಾಗಿ ಪ್ರಮುಖವಾಗಿ ಶೇಕಡ ಎಪ್ಪತ್ತರಿಂದ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಾಗಿನೇ ಇದ್ದರೂ ಕೂಡ ಇನ್ನು ಉಳಿದಂತೆ ಸಿರಿಧಾನ್ಯಗಳಿದೆಯಲ್ಲ, ಅರೆಕ, ನವಣೆ, ಊದಲು, ಈ ರೀತಿ ಇಂಥ ಸಿರಿಧಾನ್ಯಗಳ ಬಳಕೆಯೂ ಕೂಡ ಕ್ಷೀಣತೆ ಇದೆ, ಏರಿಯಾನೂ ಕೂಡ ಕ್ಷೀಣಿದೆ. ನಮ್ಮಲ್ಲಿ ರೈತ ಸಿರಿ ಅಂತಕ್ಕಂಥ ಯೋಜನೆಯನ್ನು ಸಿರಿಧಾನ್ಯ ಬೆಳೆದಿರ್ತಕ್ಕಂಥ ರೈತರಿಗೆ ಸುಮಾರು ನಾಲ್ಕೂವರೆ ಸಾವಿರ ಒಂದು ಎಕರೆ, ನಾಲ್ಕು ಸಾವಿರ ಒಂದು ಎಕರೆ ಪ್ರದೇಶಕ್ಕೆ ಪ್ರೋತ್ಸಾಹಧನವಾಗಿ ನೀಡಲಾಗ್ತಿದೆ. ಇದ್ರ ಮುಖಾಂತರ ಎರಡು ಸಾವಿರದ ಹದಿನಾರರಿಂದ ಸಿರಿಧಾನ್ಯಕ್ಕೆ ಹೆಚ್ಚು ಮಹತ್ವವನ್ನು ನೀಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಮ್ಮ ಹಾಸನಾಂಬ ಏನು ಉದ್ಯಾನವನ ಇದೆ ಹೊಸ ಬಸ್ ಸ್ಟ್ಯಾಂಡ್ ಪಕ್ಕ, ಆಲೂಗೆಡ್ಡೆ ಮೇಳದೊಂದಿಗೆ ಸಿರಿಧಾನ್ಯ ಮಹತ್ವನೂ ಕೂಡ ಸಾರ್ವಜನಿಕರಲ್ಲಿ ಮೂಡಿಸಬೇಕು ಅಂತ ಉದ್ದೇಶದಿಂದ ಅಲ್ಲಿ ಸುಮಾರು ಇಪ್ಪತ್ನಾಲ್ಕು ಮಳಿಗೆಗಳನ್ನು, ಯಾಂತ್ರೀಕರಣ ಮಳಿಗೆ ಇರ್ಬೋದು ಅಥವಾ ಮೈಕ್ರೋ ಇರಿಗೇಷನ್ ಇರ್ಬೋದು, ಮತ್ತು ಪ್ರಮುಖವಾಗಿ ಸಿರಿಧಾನ್ಯಗಳನ್ನು ಅಲ್ಲಿ ಗ್ರಾಹಕರು ಮತ್ತು ವ್ಯಾಪಾರಗಾರರು ಸಿರಿಧಾನ್ಯ ಸಂಬಂಧಪಟ್ಟಂತೆ ಮಾರ್ಕೆಟ್ದಾರರು ಅವೆರಡನ್ನೂ ಕೊಂಡಿಯಾಗಿ ಬಳಸ್ಕೊಂಡು ಮತ್ತು ಅದನ್ನು ಯಾವ ರೀತಿ ಬಳಸಬೇಕು ಅಂತಕ್ಕಂಥ ಉದ್ದೇಶವಾಗಿ ರೈತರು, ವಿಜ್ಞಾನಿಗಳು ಮತ್ತು ಪರಿಣಿತರ ಮಧ್ಯೆ ಸಂ ಸಂವಾದನೂ ಕೂಡ ಇರುತ್ತೆ. ಅದಷ್ಟೇ ಅಲ್ಲ, ಸ್ಪರ್ಧೆನೂ ಕೂಡ ಏರ್ಪಡಿಸಿದ್ದೇವೆ. ಈಗ ಸಿರಿಧಾನ್ಯದಲ್ಲಿ ಸುಮಾರು ಸರಿ ನಾವು ಯಾವ ಥರ ಬಳಸಬೇಕು ಅಂತ ಗೊತ್ತಾಗಲ್ಲ. ಉದಾಹರಣೆ, ನವಣೆ ಉಪ್ಪಿಟ್ಟು ಮಾಡಿದರೆ ಅದನ್ನು ಉತ್ಕೃಷ್ಟವಾಗಿ ಯಾವ ರೀತಿ ತಯಾರು ಮಾಡಬೇಕು ನಮ್ಮ ಬಳಕೆಗೆ ಅಂತಕ್ಕಂಥದ್ದು ಇರಲ್ಲ. ಹಾಗಾಗಿ ಸ್ಪರ್ಧಿಗಳಿಗೂ ಕೂಡ ನಾವು ಅವಕಾಶ ಮಾಡಿದ್ದೇವೆ. ಈಗ ಉದಾಹರಣೆ, ಸಿರಿಧಾನ್ಯಗಳಲ್ಲಿ ಸಿಹಿ, ಖಾರ ಮತ್ತು ಮರೆತು ಹೋದ ಖಾದ್ಯಗಳನ್ನು ತಯಾರಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಇಲಾಖೆ ವತಿಯಿಂದ ಒಂದು ಪಾಕ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದ್ದೇವೆ. ಸಿಹಿ ಮತ್ತು ಖಾರ ಅಥವಾ ಮರೆತು ಹೋದ ಖಾದ್ಯಗಳನ್ನು ತಯಾರು ಮಾಡಬೇಕಾದ್ರೆ ಹಿಂದಿನ ವರ್ಷ ವಿಜೇತರಿಗೆ ಮತ್ತೆ ಅವಕಾಶ ಇರಲ್ಲ. ಆದರೆ ಅವರು ಮನೆಯಲ್ಲೇ ಮಾಡಿಕೊಂಡು ಕೂಡ ಈ ಒಂದು ತಿಂಡಿ ತಿನಿಸನ್ನು ತರ್ಬೋದು, ಅಥವಾ ಅಲ್ಲೇ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಆ ಒಂದು ಕಾರ್ಯಕ್ರಮ ಏನು ಹನ್ನೊಂದು ಗಂಟೆಗೆ ಪ್ರಾರಂಭವಾಗುತ್ತೆ, ಅದಕ್ಕಿಂತ ಮುಂಚಿತವಾಗಿಯೇ ಅವರು ಒಂಬತ್ತುವರೆಗೆ ಸ್ಪರ್ಧಿಗಳು ಭಾಗವಹಿಸಿಕೊಂಡು ಅಲ್ಲಿ ಸ್ಪರ್ಧೆಗೆ ಭಾಗಿಯಾಗ್ಬೋದು. ಅಲ್ಲಿ ಪ್ರಥಮವಾಗಿ ಬಹುಮಾನ ಪಡೆದಂಥವರಿಗೆ ಐದು ಸಾವಿರ, ಎರಡನೇ ಬಹುಮಾನಕ್ಕೆ ಮೂರು ಸಾವಿರ, ಮೂರನೇ ಬಹುಮಾನಕ್ಕೆ ಎರಡು ಸಾವಿರ, ಈ ರೀತಿ ಮೂರು ಹಂತಗಳಲ್ಲಿ, ಅಂದರೆ ಸಿಹಿ ತಯಾರಿ ಮಾಡಿರ್ತಕ್ಕಂಥವರಿಗೆ, ಖಾರ ತಯಾರಿ ಮಾಡಿರ್ತಕ್ಕಂಥವರಿಗೆ ಮತ್ತು ಮರೆತು ಹೋದ ಖಾದ್ಯಗಳನ್ನು ತಯಾರಿ ಮಾಡಿದಂಥವರಿಗೆ ಈ ಒಂದು ಬಹುಮಾನ ವಿತರಣೆಯೂ ಕೂಡ ಇರುತ್ತೆ. ಈ ಮುಖಾಂತರ ಮಹತ್ವವನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಉದ್ದೇಶವಾಗಿ ನಾವು ಮಾಡಿದ್ದೇವೆ. ಅದಕ್ಕೆ ಸಂಪರ್ಕ ಸಂಖ್ಯೆಗಳನ್ನು ಕೂಡ ಇದೆ. ಹೊಸದಾಗಿ ನೋಂದಣಿ ಮಾಡ್ತಕ್ಕಂಥವ್ರು ಇಪ್ಪತ್ತೈದು ಎರಡು ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಸಂಜೆ ಒಳಗಡೆ ನೋಂದಣಿ ಮಾಡ್ಕೊಳ್ಬೇಕು. ಏಳು ಎರಡು ಐದು ಒಂಬತ್ತು ಐದು ಎಂಟು ನಾಲ್ಕು ಒಂದು ಎಂಟು ಒಂದು, ಆರು ಮೂರು ಆರು ಮೂರು ನಾಲ್ಕು ಎರಡು ಒಂದು ನಾಲ್ಕು ಆರು ಎಂಟು ಸಂಖ್ಯೆಗಳಿಗೆ ಸಾರ್ವಜನಿಕರು ಯಾರೇ ಈ ಅಡುಗೆನ ತಯಾರಿ ಮಾಡ್ತಕ್ಕಂಥ ಆಸಕ್ತರು ಇದರಲ್ಲಿ ಸ್ಪರ್ಧೆಯಲ್ಲಿ ಭಾಗಿಯಾಗ್ಬೋದು. ಮತ್ತು ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಘನ ಉಪಸ್ಥಿತಿಯಲ್ಲಿ ಶ್ರೀ ಎಚ್ ಡಿ ದೇವೇಗೌಡರ ಘನ ಉಪಸ್ಥಿತಿಯಲ್ಲಿ ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕಂದಾಯ.